ಮಂಗಳೂರಿನ ಬಂಟ್ಸ್ ಹಾಸ್ಟೆಲ್ನಲ್ಲಿ ಬಂಟರ ಯಾನೆ ನಾಡವರ ಮಾತೃ ಸಂಘ, ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಹಾಗೂ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಿಂದ ನಡೆದ 19ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಶೋಭಾಯಾತ್ರೆಗೆ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, ಸಂಸ್ಕಾರಯುತ ಸಮಾಜ ನಿರ್ಮಾಣಕ್ಕೆ ಗಣೇಶೋತ್ಸವ ಪೂರಕವಾಗಿದ್ದು, ಆಡಂಬರವಿಲ್ಲದೆ ಇಲ್ಲಿ ಕೇವಲ ದೇವರ ಸಂಕೀರ್ತನೆಯ ಭಜನೆಯ ಮೂಲಕ ಗಣಪತಿಯ ಶೋಭಾಯಾತ್ರೆ ಸಾಗುವುದು ಎಲ್ಲರಿಗೂ ಮಾದರಿಯಾಗಿದೆ ಎಂದು ಹೇಳಿದರು.
ನಿರಂತರ 19 ವರ್ಷಗಳು ಈ ಮೈದಾನದ ಗಣಪತಿ ದೀಪನ ಮುಖಾಂತರ ನಮ್ಮ ಧರ್ಮ ಚಿಂತನೆ, ನಮ್ಮ ಧಾರ್ಮಿಕ ನಂಬಿಕೆ, ನಮ್ಮ ಆಧ್ಯಾತ್ಮ ಚಿಂತನೆಗೆ ಪೂರಕವಾದ ಸಮಾಜನೇ ಒಂದು ಸಂಸ್ಕಾರಯುತವಾಯಿನ ಸಮಾಜ ನಿರ್ಮಾಣ ಮಲ್ಪುನಂಚಿತ್ತನ ಕಾರ್ಯಡು ಅಜಿತಣ್ಣನ ನೇತೃತ್ವಡು ಬಂಟರ ಸಂಘ ಮಲ್ತೊಂದು ಐಕ ಹೃದಯಪೂರ್ವಕವಾಯಿನಂಚಿತ್ತನ ಅಭಿನಂದನೆ ಸಲ್ಲಿಸವೆ. ಇನ್ನು ವಿಶೇಷವಾದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡು, ಉಡುಪಿ ಬುಂಡ ದಕ್ಷಿಣ ಕನ್ನಡ ಜಿಲ್ಲೆಡು ಸುಮಾರು ಕೈತಲ್ ಕೈತಲ್ 850 ಗಣಪತಿ ಉಂಟು. ಅಂದ್ರೆ 850 ಗಣಪತಿ ಇಲ್ಲ, ಭಾರಿ ವರ್ಷ 50 ವರ್ಷ ಆಯ್ನ ಉಂಡು, 100 ವರ್ಷ ಆಯ್ನ ಉಂಡು. ಇಡೀ ಜಿಲ್ಲೆಡು ಒಂಜಿ ಮಾದರಿ ಆಯ್ನ ನಮ್ಮ ಸಂಸ್ಕೃತಿಗೆ ಪೂರಕವಾದ, ನಮ್ಮ ಹಿರಿಯಗಳ ಚಿಂತನೆಗೆ ಪೂರಕವಾದ ಬಾಲಗಂಗಾಧರ ತಿಲಕರ ಇಂಚಿನ ಕನಕಟ್ಟಿಯರ ಸ್ವಾತಂತ್ರ್ಯ ಸಂಗ್ರಾಮಗೂ ಜಾತಿ ಮತ ಪಂಥ ಪಂಗಡ ಪಕ್ಷ ಪಾರ್ಟಿ ಮೀರ್ದು ಒಂಜಾದ ದೇಶ ಕಟ್ಟುನ ಕಾರ್ಯ ಆವಡು ಪನ್ಪುನ ಚಿಂತನೆಡು ಗಣೇಶೋತ್ಸವ ಕೊಂದತ್ತೇರು ಪುಣೆಡು. ಆ ಚಿಂತನೆಗೆ ಪೂರಕವಾದ ನಡಪುನಂಚಿತ್ತನ ಒಂಜಿ ಗಣಪತಿ ಒಂದು ಪಂಡ ಬಂಟರ ಸಂಘದ ಗಣಪತಿ ಎಂದು ಬಾರಿ ಹೆಮ್ಮೆ ಬನೊಲಿ. ಒಂಜಿ ಸಮಾಜಕ್ಕೆ ಒಂಜಿ ಮಾರ್ಗದರ್ಶನ ಕೊರ್ಪುಣ, ಸಮಾಜದ ಜನಗಳಿಗೆ ಒಂಜಿ ಸಂಸ್ಕಾರ ಧರ್ಮ ಚಿಂತನೆ ಕೊರ್ಪುಣ, ಭಜನೆದ ಮುಖಾಂತರ ನಮ್ಮ ಹಿರಿಯಗಳ ನಂಬಿಕೆಗೆ ಪೂರಕವಾದ ನಡಪುನಂಚಿತ್ತನ ಆ ಗಣಪತಿನ ಆರಾಧನೆಯನ್ನು ನಮ್ಮ ಭಕ್ತಿದ ಸಂಕೇತ, ಆಡಂಬರದ ಸಂಕೇತ. ಬಂದ್ ಸಂಗಡ ಏತ ಆಡಂಬರಲ ಮಲ್ಪೋಲಿ, ಏತ ಮೆರವಣಿಗೆಲ್ಲ ಮಲ್ಪೋಲಿ, ಶೋಭಾಯಾತ್ರೆಗೆ ಏತ ಸುಪೊರ್ಲ ಕೊಂದರಲಿ ಅಂಡ ಅವು ಪೂರ ಆಡಂಬರದ ಗಣಪತಿ ಆಪುಂಡು. ಭಕ್ತಿದ ಗಣಪತಿ ಆವುಡು ಪನ್ಪುನ ಭಕ್ತಿ ಸಂಕೇತವಾಯಿನಂಚಿತ್ತನ ಗಣಪತಿ ಇನ್ನು ಅಜಿತಣ್ಣನ ನೇತೃತ್ವದ ಆವೊಂದುಂಡು. ಐಕೆ ಅಭಿನಂದನೆ ಸಲ್ಲಿಸವೆ, ಈ ಕಾರ್ಯಕ್ಕೂ ಶುಭ ಹಾರೈಸವೆ.
ಉದ್ಯಮಿ ಅರುಣೋದಯ ರೈ ಮುಖ್ಯ ಅತಿಥಿಯಾಗಿದ್ದರು. ಶಾಸಕ ವೇದವ್ಯಾಸ್ ಕಾಮತ್ ರವರು, ಯುವ ನೇತಾರ ಮಿಥುನ್ ರೈ, ಬಂಟರ ಮಾತೃ ಸಂಘದ ಮಂಗಳೂರು ತಾಲೂಕು ಸಮಿತಿಯ ಮಾಜಿ ಸಂಚಾಲಕ ಜಯರಾಮ್ ಸಾಂತ, ಸುಶಾಂತ್ ಶೆಟ್ಟಿ, ಆತ್ಮಿ ಅಡಪ್ಪ ಹಾಗೂ ಸುರಾಗ್ ರೈ, ವಿವಿಧ ಬಂಟರ ಸಂಘಗಳ ಅಧ್ಯಕ್ಷರುಗಳಾದ ಅಶೋಕ್ ಶೆಟ್ಟಿ, ರತ್ನಾಕರ್ ಶೆಟ್ಟಿ ಎಕ್ಕಾರು, ಮಹಾಬಲ್ ಚೌಟ, ಸತೀಶ್ ಶೆಟ್ಟಿ, ವಿಜಯ್ ಶೆಟ್ಟಿ, ಜಯರಾಮ್ ಭಂಡಾರಿ ಮತ್ತಿತರರು ಉಪಸ್ಥಿತರಿದ್ದರು. ಸಿದ್ಧಿವಿನಾಯಕ ಪ್ರತಿಷ್ಠಾನದ ಆಡಳಿತ ಟ್ರಸ್ಟಿ ಅಜಿತ್ ಕುಮಾರ್ ರೈ ಮಾಲಾಡಿ ಅಧ್ಯಕ್ಷತೆ ವಹಿಸಿದ್ದರು. ಮಾತೃ ಸಂಘದ ಉಪಾಧ್ಯಕ್ಷ ಹೇಮನಾಥ್ ಶೆಟ್ಟಿ ಕಾವು ಸ್ವಾಗತಿಸಿದರು. ಸಂಘಟನಾ ಸಮಿತಿ ಸಂಚಾಲಕ ದಿವಾಕರ್ ಸಾಮಾನಿ ಚೇಲಿಯಾರುಗುತ್ತು ಕಾರ್ಯಕ್ರಮ ನಿರೂಪಿಸಿದರು. ಪ್ರತಿಷ್ಠಾನದ ಟ್ರಸ್ಟಿ ಡಾಕ್ಟರ್ ಆಶಾ ಜ್ಯೋತಿ ರೈ ವಂದಿಸಿದರು. ಬಳಿಕ ವಿವಿಧೆಡೆಗಳಿಂದ ಆಗಮಿಸಿದ ಒಟ್ಟು 55 ಭಜನಾ ತಂಡಗಳ ಸಹಿತ ಶೋಭಾಯಾತ್ರೆ ನಡೆದು ರಥಬೀದಿಯ ಶ್ರೀ ಮಹಮ್ಮಾಯಿ ದೇವಳದ ಕೆರೆಯಲ್ಲಿ ಶ್ರೀ ಗಣೇಶ ಮೂರ್ತಿಯನ್ನ ವಿಸರ್ಜಿಸಲಾಯಿತು.